ಹೊಗಳುದ್ಲ ಅಥವಾ
ಹಾ, ಉಗುಳಿದ್ಲ ಒಂದು ಗೊತ್ತಾಗಿಲ್ಲ ಪಾಪ, ಹೈಟ್ ಕಮ್ಮಿ, ಒಂಚೂರ್ ಬಗ್ಬಿಟ್ ಮಾತಾಡ್ತೀವಿ.
ಗೊತ್ತಾಯ್ತಾ ಇಲ್ಲ.
ನೋಡಿದ್ರೆ ಈ ಮಟ್ಟಿಗೆ ಕ್ಯೂ ನಿಂತಿದ್ದಾರೆ. ಇನ್ನು ನಾವ್ ರೀಚ್ ಆಗೋದು ಅಲ್ಲಿವರೆಗೂ ಹೋಗ್ಬೇಕು ಟಿಕೆಟ್ ಕೌಂಟ್ರಿಗೆ. ಎಷ್ಟೊಂದ್ ಇಲ್ಲೇ ಮಾತಾಡೋದು, ಇವಳಿಗೇನೋ ತಲೆ ಕೆಟ್ಟೋಗ್ಬಿಟ್ಟೈತೆ, ಮಾತಾಡ್ತಾನೆ ಅವಳೆ, ನಾನು ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತೀನಿ.
ನಿಂದು ತಾಯಿ ನೀಡೋದಿಲ್ಲ ಹಣ. ನಾವು ಇವಾಗ ಹೋಗ್ಲಿಲ್ಲ ಅಂದ್ರೆ ಆ ಕಡೆಯಿಂದ ಜೋಡಲ್ ಬೀಸ್ಬೋದು ನಮ್ಗೆ. Hello guys, welcome back to my YouTube channel. ಇವತ್ತು ದಸರಾ ದಿನ, ಎಲ್ರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಪ್ರಯುಕ್ತ ನಾವು ಫ್ಯಾಮಿಲಿ ಫುಲ್ಲು ಹಿಮಾವತ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. Wait for the next update. Tata. Appu, ಎಲ್ಲೋಯ್ತಿದ್ದೀವಿ ನಾವು? ಏ ನಿನ್ನಲ್ಲ ಮಗಳು, ನಿನ್ನ ಮಾತಾಡ್ಸ್ತಿರೋದು. ಎಲ್ಲೋಯ್ತಿದೀವಿ ನಾವು?
ಗೋಪಾಲ ಸ್ವಾಮಿ ಬೆಟ್ಟ.
ಯಾಕೆ ಹೋಗ್ತಿದೀವಿ? ದಸರಾ ನೋಡಕ್ಕಿಲ್ಲ, ಅದಕ್ಕೆ ಹೋಗ್ತಿದೀವಾ? ಮಾತಾಡ್ಬೇಕು ನೀನು, ಫೇಮಸ್ ಮಾಡ್ತೀನಿ ನಾನು ನಿನ್ನ ಕ್ಯಾಮ್ರಾದಲ್ಲಿ, ಮಾತಾಡು. ಮಮ್ಮಿ ತುಂಬಾ ಝೂಮಲ್ಲಿ ಇದೆಯಾ ಮಮ್ಮಿ?
ಹ್ಮ್ ಹ್ಮ್ ಏನು ಮಾತಾಡಲ್ಲ.
ಏನ್ ಮಾತಾಡ್ತೀಯ ಮಾತಾಡು. ಏನ್ ಕಾಣಿಸ್ತೋ ಗೊತ್ತಿಲ್ಲ. ಇವರು ನಮ್ಮ ಅಕ್ಕ, ಯಾವಾಗ್ಲೂ ನೋಡಿರ್ತೀರ ಅವರು, ಆಲ್ಮೋಸ್ಟ್ ಟೀಚರ್ ಅಂತ ಕರಿತಿರ್ತೀವಿ. ಇವರು ನಮ್ಮ ಅತ್ತೆ ಮಗಳು.
ಫೋನ್ ಹಿಡ್ಕೊ ಕೂತಾರ.
ಮೊಬೈಲ್ ಬರ್ರಿ ಮೂರೊತ್ತು ಫೋನು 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 ಫೋನ್ ಬಿಟ್ರೆ ಬೇರೆ ಏನೂ ಇಲ್ಲ ಇವ್ರ ಪ್ರಪಂಚ. ಈ ಕಡೆ ಸಣ್ಣಲ್ಲಿ ಸೈಡ್ ಸೌಂಡ್ ಕೊಟ್ಟಿದ್ದು ನಮ್ ಚಿಕ್ಕು ಅವರು. ಚಿಕ್ಕು ಹೇಳ್ ಚಿಕ್ಕು.
ಏನು?
ನಮ್ ದೊಡಮ್ಮ ಆಕ್ಚುಲಿ ಇವರು, ಆದ್ರೂ ಕರಿಯೋದ್ ಚಿಕ್ಕು ಅಂತ. ದಿಲ್ಲು ಅಣ್ಣವರ ಮಮ್ಮಿ. ಮಾತಾಡು ಚಿಕ್ಕು, ಹಾಯ್ ಫ್ರೆಂಡ್ಸ್ ಅನ್ಬಿಡು. ಅಣ್ಣ ವಾ ನಾಚ್ಕೋತವ್ರೆ. ಆದ್ರೆ ಇವ್ರು ಇಷ್ಟೊಂದ್ ಸೈಲೆಂಟ್ ಇಲ್ಲ ಗೈಸ್, ತುಂಬಾ ವೈಲೆಂಟ್ ಆಗಿ ಮಾತಾಡ್ತಾರೆ. ಜೂನಿಯರ್ ಉಮಾಶ್ರೀ ಅಂತಾನೆ ನಾನು ಹೆಸರು ಕೊಟ್ಟಿದ್ದೀನಿ ಇವ್ರಿಗೆ, ಅಷ್ಟ್ರು ಲೆವೆಲ್ ಮಾತಾಡ್ತಾರೆ. ಇವ್ರು ಬಂದ್ಬಿಟ್ಟು ನಮ್ಮ ಶಿವಶಂಕರ್ ಅವರು ನಮ್ಮ ಮಾವ ಅಂತಾನೆ ಹೆಸರು ವಾಸಿ ಇದಾರೆ. ಮಮ್ಮ ತಿರುಗ್ಬಿಡಿ ಮಮ್ಮ, ನಮ್ನೆಲ್ಲ ಈ ಕಡೆ ಮಮ್ಮ.
Car car car.
ಹಾ, ನಮ್ನೆಲ್ಲ ಸೇಫ್ ಆಗಿ ಕರ್ಕೊಂಡ್ ಹೋಗೋದು ಇವ್ರನ್ನೇ.
Hi.
ಇವ್ರನ್ನ ನಂಬಿಟ್ಟೆ ನಾವ್ ಇಷ್ಟ್ ಜನನು ಕೂತಿದೀವಿ. ಹ್ಮ್ ಇನ್ನು ಅವ್ರ ವೈಫು ಮುಂದೆಗಡೆ ಇದಾರೆ, ಅವ್ರು ಕಾಣಿಸ್ತಾ ಇಲ್ಲ.
ತಿರಿಕಳಿಯೇನು?
ಹಾ, ಕಾಣಿಸಲ್ಲ. ಹಂಗಾಗಿ ನಾನ್ ನಿಮ್ಗೆ ರೋಡ್ ತೋರಿಸ್ತೀನಿ ತೋರಿಸ್ತೀನಿ ನೋಡ್ಕೊಬಿಡಿ.
ದೊಡ್ಡಪ್ಪ ದೊಡ್ಡಪ್ಪ.
ದೊಡ್ಡಪ್ಪ, ದೊಡ್ಡಪ್ಪನೂ ಕಾಣಿಸ್ತೈತಿ. ದೊಡ್ಡಪ್ಪ ಹಾಯ್ ಮಾಡು ದೊಡ್ಡಪ್ಪ.
ಹ್ಮ್.
ಓ ಏ ದೊಡ್ಡಪ್ಪ ಈ ವ್ಲಾಗಲ್ಲಿ ಮಾತಾಡ್ಬಿಡು. ಪೆಟ್ರೋಲ್ ಹಾಕಿಸ್ಕೊಂಡು, ಸಾರಿ ಡೀಸೆಲ್ ಹಾಕಿಸ್ಕೊಂಡು ನೀವು ಈ ತರ ಪೆಟ್ ಏನು ಬಂಕಲ್ಲಿ ಸಾಂಗ್ ಬತ್ತೈತಲ್ಲ ಹಂಗೆ ಕೇಳ್ಕೊಂಡು ಚೂರ್ ಎಂಟರ್ಟೈನ್ಮೆಂಟ್ ತಕೊಂಡು ಹಂಗೆ ಲೈಟಾಗಿ ನಮ್ಮ ಮಾಮನ್ ತೋರಿಸ್ಕೊಂಡು ಹಂಗೆ ಈ ಅಣ್ಣನ ತೋರಿಸ್ಕೊಂಡು ಹೋಗ್ಬಿಡದ. ಈಗ ತಾನೇ ಬಿಸ್ಲಿತ್ತು, ಆಗ್ಲೇ ನೋಡಿದ್ರೆ ಈ ತರ ಮಳೆ ವಾತಾವರಣ. ನಮ್ಮ ಮೈಸೂರ್ದು ವೆದರ್ನ ಪ್ರಿಡಿಕ್ಟೇ ಮಾಡಕ್ ಆಗ್ತಿಲ್ಲ ಗೈಸ್. ನಮ್ ಹಿಂದೆಗಡೆ ನೋಡಿ ಎಷ್ಟ್ ಜನ ನಿಂತವ್ರೆ. ವ್ಲಾಗಲ್ಲಿ ಬಂದಿರೋರೆಲ್ಲ ಅನ್ಕೊಂಡಿರ್ತಾರೆ ಯಾರು ಇವ್ರು ಸಿಕ್ ಸಿಕ್ತವ್ರನ್ನೆಲ್ಲ ವಿಡಿಯೋ ಮಾಡೋರಲ್ಲ ಅಂತ ಅನ್ಕೊಂಡು. ಅದೇನಿಗ್ ಮಳೆ ಬತ್ತೈತೆ ಅಂದ್ರೆ ಪಾಪ ನಮ್ ಚಿಕ್ಕುನ ನಾವೇ ಕವರ್ ಆಗೋಗಿದೀವಿ, ಯಾಕಂದ್ರೆ ನನ್ನ ಮುಂದೆ ಕೂರ್ಸೋರೆ. ಹಾ, ಹಂಗಾಗಿ ನಾನು ಚಿಕ್ಕುನ ಕವರ್ ಆಗಿದ್ದೀನಿ. ಏನಿಗ್ ಮಳೆ ಬತ್ತೈತೆ ಹೇಳು ಚಿಕ್ಕು?
ಹೇಳು. ಏನಕ್ಕೆ ಅಂದ್ರೆ ನಮ್ ಚಿಕ್ಕು ನೋಡಕ್ ಮಾತ್ರ ಹಿರಿತಲೆ, ಆದ್ರೆ ನಾವೇ ಎಲ್ಲ ಹೇಳ್ಕೊಡ್ಬೇಕು ಚಿಕ್ಕುಗೆ. ದಸರಾ ಸ್ಟಾರ್ಟ್, ಉತ್ಸವ ಸ್ಟಾರ್ಟ್ ಆಗಕ್ಕೆ ಮುಂಚೆ ಒಂದ್ ಸ್ವಲ್ಪ ಹನಿ ಇಡ್ಬೇಕಂತೆ ಮೈಸೂರ್ಗೆ, ಅದಕ್ಕೆ ಬರುತ್ತೆ ಮಳೆ ಸ್ವಲ್ಪ. ಚೂರ್ ಹಿಂಗ್ ಬಂದ್ಬಿಟ್ಟು ಹಿಂಗ್ ಹೊಂಟೋಗುತ್ತೆ ಅಷ್ಟೇ. ಯಾಕಂದ್ರೆ ನಮ್ ಚಾಮುಂಡೇಶ್ವರಿ ಯಾವಾಗ್ಲೂ ತಂಪಾಗಿರ್ತಾರೆ ಅಲ್ವಾ ಚಿಕ್ಕ? ಬಿಸಿ ತಡಿಯಕ್ಕಾಗಲ್ವಲ್ಲ ಜನ್ರಿಗೆ. ಈಗ ನೋಡಿ ಕೂಲ್ ಆಗೈತೆ ವೆದರ್ ಮಳೆ ಬರೋದ್ರಿಂದ, ಅದಕ್ಕೆ ಹಂಗೆ. ನಮ್ ಚಿಕ್ಕ ಗೊತ್ತಿಲ್ಲ ಏನುವೆ ವೇಸ್ಟು.
ಅವ್ರು ನೋಡಕ್ಕೆ ಜನ ಕೂಲಾಗಿ ಕೂತಿರ್ಲಿ, ಬಿಸಿಲಲ್ಲಿ ಸೆಕೆ ಇರಬಾರ್ದು.
ಇರು ಇರು ಇರು.
ಎಲ್ಲರೂ ದಸರಾ ನೋಡಕ್ ಹೋಗ್ಬೇಕಾದ್ರೆ ಎಲ್ಲಾರು ಕೂಲಾಗಿರ್ಲಿ.
ಹಾ
ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕಲ್ವಾ ಬಿಸಿಲಲ್ಲಿ, ಆದ್ರಿಂದ ತುಂಬಾ ಸೆಕೆಗೆ ಜನ ಒದ್ದಾಡೋದ್ ಬೇಡ.
ಹಾ ಹ್ಮ್ ಈ ಕಡೆ ತಿರ್ಕೊಂಡ್ ಹೇಳ್ಬೋದು,
ನೆಮ್ಮದಿಯಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ದೇವ್ರನ್ನ ನೋಡ್ಕೊಂಡು ಹೋಗ್ಲಿ, ದಸರಾ ಎಲ್ಲ ಫಂಕ್ಷನ್ ನೋಡ್ಕೊ ಹೋಗ್ಲಿ.
ತಿರ್ಕಂಡೆ ಹೇಳ್ಬೋದಿತ್ತಲ್ಲ ಈ ಕಡೆ. ಏಯ್ ನಾಚ್ಕತಾರೆ ಕಣಪ್ಪ,
ಹೌದು ಕಣಪ್ಪ,
ಏನ್ ಗಂಡ್ ಕೊಟ್ಬಿಡ್ತಾರ ಇಲ್ಲಿ ಇವ್ರಿಗೆ ಅಂತ.
ಹೌದು ಕಣಪ್ಪ.
ಏ
ಎರಡು ವರ್ಷ ಆಗದೆ ಈ ಕೂಸ್ಗೆ. ಈಗ ತಾನೇ ರೀಸೆಂಟ್ ವ್ಲಾಗಲ್ಲಿ ಬರ್ತಡೇ ಬೇರೆ ಮಾಡಿದ್ದೀವಿ, ಇನ್ನೂ ಹಾಲು ಕುಡಿಯೋದು ಮಾತ್ರ ಬಿಟ್ಟಿಲ್ಲ ಎಳೆ ಪಾಪ ನಂಗೆ. ಮಾಮ ನಾನು ಈ ತರ ಹಾಲು ಕುಡಿಯಲ್ಲ ಮಾಮ ಲೋಟದಲ್ಲಿ. ಪಾಪ ಬೇಡವಾ ಹಾಲು?
ಅದಕ್ಕೆ ತಾತ ಅನ್ನು. ತಾತ, ಮಾಮ, ಅಮ್ಮ, ಅಮ್ಮ, ಅಜ್ಜಿ.
ಕೋಳಿ ಹೆಂಗ್ ಕುಯ್ಯೋದ್ ಕುಯ್ ತೋರ್ಸ್ಬಿಡು.
ಅದಕ್ಕೆ ಕೋಳಿ ಹೆಂಗೆ ಇರು, ಕೋಳಿ ಹೆಂಗೆ ಕುಯ್ಯೋದು?
ಹಿಂಗ ಕೆಮ್ಮದ್ ಹೆಂಗೆ? ಓಹ್,
ದಿಂಪಮ್ಮಿ ಹೆಂಗಪ್ಪ ತೇಗದು? ಹೆಂಗೆ ತೇಗದು? ಕೆಮ್ಮದ್ ಹೆಂಗೆ? ಆ ಕೋಳಿ ಕುಯ್ಯೋದ್ ಬಿಡು, ಈಗ ಕೆಮ್ಮದ್ ಹೆಂಗೆ? ಸೀನದು
ಜೆ ಸಿ ಬಿ ಹೊಟ್ಟೋಯ್ತು.
ಹೊರ್ಟೋಯ್ತು.
ಆ ಎಳೆ ಕೂಸ್ಗೆ ಒಡಿಯ ಅಂತ ಇವಳು. ಹೇ ಹೆಂಗು ದೌರ್ಬಲ್ಯ ಅದು ದೌರ್ಜನ್ಯ ಮಾಡ್ತಾರೆ ನೋಡಿ. ನೋಡಿ ಗೈಸ್, ಹೆಂಗ್ ದೌರ್ಜನ್ಯ ಮಾಡ್ತಾರೆ ಇಂಥವ್ರು ಆ ಎಳೆ ಕೂಸ್ ಮೇಲೆ.
ಕನ್ನಡ ವರ್ಡ್ಗಳನ್ನ ಹಾಳ್ ಮಾಡ್ಬಿಡ್ತಾರೆ.
ಲೇ ಅದೇನೋ ಬರ್ತಾ ಇಲ್ಲ ಕಣೆ ಬಾ ಒಂದೊಂದ್ ಪದಗಳು.
ದೌರ್ಜನ್ಯ ಅನ್ನಕ್ಕೆ ದೌರ್ಬಲ್ಯ ಅಂತಾಳೆ.
ಹಾ ದೌರ್ಜನ್ಯ ಇಲ್ಲಿ ಹೆಂಗ್ ಎದುರಿಸ್ತಾ ಇರೋದು ಆ ಪಾಪುಗೆ, ಪಾಪ ಮಾಡ್ಲಿಲ್ಲ ಅಂತಂದ್ರೆ
ಆ ಲೋಡಲ್ಲಿ ಅವನ್ ಎದುರಿಸ್ತಾ ಇರೋದು.
ಎದುರಿಸ್ಬಿಡಪ್ಪ.
ಹೆಂಗೆ ಎದುರಿಸೋದು?
ಆದ್ರೂ ನಮ್ ಕಡೆ ಆಗಷ್ಟು ಇಷ್ಟ ಇಲ್ಲಿ.
ಅಯ್ಯೋ ಪಾಪ ಎಲ್ಲೋಯ್ತಿದೀವಿ ನಾವಿವಾಗ? ಎಲ್ಲೋಯ್ತಿದೀವಪ್ಪ?
ಅಲ್ಲಿ ಹೋಯ್ತಾ ಇದೀವಿ, ಸುಮ್ ನೋಡು ನೀನು.
ಅಲ್ಲಿ ಮುದ್ದು ಕೃಷ್ಣ ಯಾರು? ಮುದ್ದು ಕೃಷ್ಣ ಯಾರು? ನೀನಾ? ಅಲ್ಲ, ತಾತ ಆಯ್ತಾ ಅಲ್ಲಿ, ಕಾರ್ ತಾತ ಅಲ್ಲಿ ಹೋಗ್ಬಿಡೋದಾ? ಬಾಯ್ ಮಾಡ್ಬಿಡು ಈಗ, ಬಾಯ್. ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಬಾಯ್ ಮಾಡ್ಬಿಡು, ಬಾಯ್.
ಇಲ್ಲಿ ಇಲ್ಲಿ ಬಾಯ್.
ಪಪ್ಪೆ ಪಪ್ಪೆ ಕೊಟ್ಬಿಡು ಈಗ ಅಂತ.
ಒಂದ್ ಪಪ್ಪಿ ಕೊಟ್ಬಿಡು. ಕೊಟ್.
ಪ್ಲೇನ್ ಕಿಸ್. ಓ ಓ
ಹಿಮಾವತ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಬರ್ತಾ ಇದೀವಿ. ಎಂಟ್ರೆನ್ಸ್ ಕಾಣಿಸ್ತಾ ಅನ್ಕಂಡೆ, ಆದ್ರೆ ಕಾಣ್ಸಕ್ ಆಗ್ಲಿಲ್ಲ, ಯಾಕಂದ್ರೆ ನಾನೇ ಇಕ್ಕಟ್ಟಲ್ಲಿ ಕುತ್ಕೊಂಡಿದ್ದೀನಿ, ಹಂಗಾಗಿ ನಿಮ್ಗೂ ತೋರ್ಸಕ್ ಆಗಿಲ್ಲ.
ಈಗ ತೋರ್ಸಬೇಕು.
ಕಾಣಿಸಲ್ಲ ಅನ್ಸುತ್ತೆ. ಹಾ, ಇಂಗ್ಲಿಷಲ್ಲಿ ಕಾಣಿಸುತ್ತೆ, ಕನ್ನಡದಲ್ಲೂ ಇದೆ ನೋಡ್ಕೊಳ್ಳಿ ಗೈಸ್.
ಹಾ, ಬಂದ್ಬಿಟ್ವಿ. ನಿನ್ನೆ ನಮ್ಮ ಮನೇಲಿ ಆಯುಧ ಪೂಜೆ ಹಬ್ಬ ಅಂದ್ರೆ ಎಲ್ಲರೂ ಪಕ್ಷ ಅಂತಾರೆ, ನಮ್ಗೆ ಅದು ಹಬ್ಬ. ಅಲ್ಲಿ ಮಾಡಿರೋ ತಿಂಡಿಗಳನ್ನ ಈ ತರ ಕವರಲ್ಲಿ ತಗೊಬಂದು ಎಲ್ಲರಿಗೂ ಒಂದ್ ಕಡೆಯಿಂದ ಸಪ್ಲೈ ಮಾಡ್ಕೊಂಡ್ ತಿಂತಾ ಇದೀಯಾರೆ ನೋಡಿ. ನಮ್ ಬಾವ ಕರ್ಜಿಕಾಯಿ ಹಿಡ್ಕೊಂಡ್ ನೋಡಿ ನೋಡಿ ನಾನು ತಿಂತಿದ್ದೀನಿ ಅಂತ ತೋರ್ಸೋರೆ. ಇಲ್ಲಿ ಇವ್ರ ಕ ಏನಮ್ಮ ನೀನ್ ಹಿಡ್ಕೊಂಡಿರೋದು ಕಜ್ಜಾಯ. ಮಾಮೂನ್ ಹತ್ರ ಏನೇನಿದೆ ಗೊತ್ತಿಲ್ಲ, ಎಲ್ಲಾರು ತಿಂತಿದ್ದಾರೆ. ಏನೇನಿದೆ ಒಟ್ನಲ್ಲಿ ಆರ್ ಸ್ವೀಟ್ ಮತ್ತು ಆರ್ ತಿಂಡಿಗಳನ್ನ ಮಾಡಿದೀವಿ, ಆರ್ ತಿಂಡಿನೂ ತಗೊಬಂದಿದ್ದಾರೆ. ಹಂಗೆ ಸೈಡ್ ಅಲ್ಲಿ ನೀವು ವ್ಯೂನ ನೋಡ್ಕೋಬಹುದು.
ಅದ್ರಲ್ಲಿ ಮೂರು ತಿಂಡಿ ಇವಳೇ ತಿಂದವಳ.
ಆ ಯಪ್ಪ, ನನ್ ತಿಂದೇ ಇಲ್ಲ.
ಅದೊಂದು ಮಾಡಿರೋದು ನಮ್ಮ ಆಂಟಿನೇ.
ಹಾ, ಪೀಸ್ಫುಲ್ ಆಗಿ ಬನ್ನಿ ನೀವೇ.
ಅಕ್ಕ ತಗೋ ಚಕ್ಲಿ.
ನನ್ಗೆ ಚಕ್ಲಿ ಕೊಡ್ತವ್ರೆ ನೋಡಿ, ನಾನು ಇದ್ಕ ತಿಂತೀನಿ.
ಜಸ್ಟ್ ನಾವು we reach Himavad Gopal Swamy ಬೆಟ್ಟ. ಆದ್ರೆ ನೋಡಿದ್ರೆ ಈ ಮಟ್ಟಿಗೆ ಕ್ಯೂ ನಿಂತಿದ್ದಾರೆ. ಇನ್ನು ನಾವು ರೀಚ್ ಆಗೋದು ಅಲ್ಲಿವರೆಗೂ ಹೋಗ್ಬೇಕು ಟಿಕೆಟ್ ಕೌಂಟ್ರಿಗೆ. ಅಲ್ಲಿಗೆ ಹೋಗಕ್ಕೆ ಇನ್ನೂ ಅದು ಎಷ್ಟೊತ್ತಾಗುತ್ತೋ. Four o'clock closing time ಇದೆ. ಏನ್ ಮಾಡ್ತೀರೋ ಗೊತ್ತಿಲ್ಲ.
ಬಸ್ ಮೇಲೆ ಎಷ್ಟು ಹೊತ್ತು ಹೋಗ್ಬೇಕು?
ಇವ್ರು ಮಾತ್ರ ಸರತಿ ಸಾಲಿನಲ್ಲಿ ಬತ್ತವ್ರೆ. ಮ ಎಷ್ಟೊತ್ತು ಬೇಕಾದ್ರೂ ನಿಂತ್ಕೋಬೋದಲ್ಲಿ ಇರ್ಬೋದು.
ಆ ಕಡೆಯಿಂದನೂ ಸಿಗ್ತವೆ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಆ ಕಡೆಯಿಂದನೂ ಸಿಗುತ್ತೆ. ಅಯ್ಯೋ, ನಂದೊಂದು ಕೂದಲು ನೋಡಿ ಗೈಸ್, ಹೆಂಗೆ ಎದ್ ನಿಂತ್ಕೊಂಡೈತೆ ಗಾಳಿಗೆ. ನನ್ನ ಹೇರ್ ಸ್ಟೈಲ್ ಎಲ್ಲ ಹಾಳಾಗ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕು ಹೇಳಿ? ಶಿಸ್ತಾಗಿ ಇವಳ ಥರ ಬರ್ಬೇಕು ಅಲ್ವಾ? ಪಾಪ ಸಂಕೋಚ ಜಾಸ್ತಿ ಅವಳಿಗೆ.
ಇವಳು ಹೊಗಳುದ್ಲ ಅಥವಾ ಗೊತ್ತಾಯ್ತಾ ಇಲ್ಲ.
ಹಾ, ಉಗುಳಿಲ್ಲ ಒಂದು ಗೊತ್ತಾಗಿಲ್ಲ ಪಾಪ. ಹೈಟ್ ಕಮ್ಮಿ, ಒಂಚೂರ್ ಬಗ್ಬಿಟ್ ಮಾತಾಡ್ತೀವಿ. ಹಾ ಸಾಕಾ?
ಓ ಸಾಕು.
ಹಾ ಹೋಗ್ತೀವಿ.
ಇಲ್ಲಾಂದ್ರೆ ನೀವು ಮುಂದಕ್ಕೆ ಹೋಗಿದ ತಕ್ಷಣ ನಿಂತ್ಕೊಂಡು ಸರಿಯಾಗಿ
ಅವಾಗ ಇನ್ನೂ ಕುಳ್ರಾಗೋಯ್ತಿರಲ್ಲ. ಚಿಕ್ಕು, ಆಗಿನ್ನ ಏನೋ ಮಾತಾಡಿಲ್ಲ, ಏನ್ ಮಾತಾಡ್ತೀಯ ಹೇಳು?
ಏನ್ ಮಾತಾಡ್ಬೇಕು?
ಏನ್ ಮಾತಾಡ್ತೀಯ ಹೇಳು? ವಿಶ್ ಮಾಡ್ಬಿಡು ಎಲ್ರಿಗೂ, ದಸರಾ ಹಬ್ಬದ ಶುಭಾಶಯಗಳು ಅಂದ್ಬಿಡು.
ಹಾಯ್, ದಸರಾ ಹಬ್ಬದ ಶುಭಾಶಯಗಳು.
ಹ್ಮ್
ಪಕ್ಕದಲ್ಲೇ ದಸರಾ ಇಟ್ಕೊಂಡು ಇಲ್ಲಿಗೆ ಬಂದಿದೀವಿ ನಾವು
ಹಾ ಅಷ್ಟೇ.
ಅಷ್ಟೇ.
ನಮ್ಮ ಮೈಸೂರಲ್ಲೇ ದಸರಾ ಇಟ್ಕೊಂಡು ನಾವು ಫಾರ್ ಅ ಚೇಂಜ್ ಇರ್ಲಿ ಅಂತ ಹಿಮವದ್ ಗೋಪಾಲ್ ಸ್ವಾಮಿಗೆ ಬಂದಿದೀವಿ. ಕೃಷ್ಣನ್ ನೋಡ್ಬೇಕು ಅಂತ ಬಂದಿದೀವಿ ಆಕ್ಚುಲಿ.
ಏನೋ ಒಂದ್ ಕಾಲ್ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಹೋದಾಗೆಲ್ಲ ನಮ್ಗೆ ಅರಮನೆ ಸಿಕ್ಬಿಡುತ್ತೆ.
ಹಾ, ಕಾಲ್ ಗಂಟೆ ಬೇಡ, ಒಂದ್ ಟೆನ್ ಮಿನಿಟ್ಸ್ ಸಾಕು ಮನೆಯಿಂದ ಅರಮನೆಗೆ ಹೋಗಕ್ಕೆ.
ಆದ್ರೂ ಇವ್ರಿಗೆಲ್ಲ ಹತ್ತು ನಿಮಿಷ ಸಾಕು.
ಇವ್ರದ್ದು ಪಾಪ ಎಲ್ ಬೋರ್ಡು, ಸೊ ಹಾಗಾಗಿ ಒಂದ್ ಇಪ್ಪತ್ತು ನಿಮಿಷ ಬೇಕು.
ನಾನ್ ಗಾಡಿ ಓಡ್ಸಲ್ಲ, ನನ್ ಕಾರ್ ಮಾತ್ರ ಓಡ್ಸೋದು.
ಹ್ಮ್
ಹಂಗಂದ ನಾನು ಅವಮಾನ ಮಾಡ್ಬೇಡ ಆಮೇಲೆ ಹೈಟು ಅಂದ್ಬಿಟ್ಟು.
L board, she's L board.
ಏಯ್ ಡಿ ಎಲ್ ಇದೆ
ಮೂರ್ ಮೂರ್ ಇಂಚ್ ಇದ್ದಾಳೆ ಪಾಪಚೆ ಹುಡುಗಿ ನೋಡಿ. ಒಂದ್ಸತ ಅವಳನ್ನ ಟಾಪ್ ಟು ಬಾಟಮ್ ನೋಡಿ,
ಇಂಚ ಇಂಚಾಕ್ ನೋಡಿ ಇವಳು ಮೂರ್ ಅಡಿ ಅಂದ್ಬಿಟ್ಟು.
ಮೂರಡಿ ಇದ್ದಾಳೆ ಹುಡುಗಿ ಪಾಪಚೆ. ಏನ್ ಮಾಡೋದ, ಕಾಂಪ್ಲೇಂಟ್ ಕೂಡ್ಸಿ ಕೂಡ್ಸಿ ಬೆಳ್ಸಿದ್ವಿ, ಬೆಳ್ದಿಲ್ಲ ಇನ್ನು.
ಇಲ್ಲ ಇಲ್ಲ, ನಾವು ಹಾರ್ಲಿಕ್ಸ್, ಇವ್ರು ಬೂಸ್ಟು,
ಇಲ್ಲ, ನಂದು ಬರೀ ಮಿಲ್ಕು, ಬರೀ ಮಿಲ್ಕ್ ನಾವು.
ಜೂನಿಯರ್ ಮಿಲ್ಕ್ ಜೂನಿಯರ್ ತರ ಆಡ್ತಾಳೆ.
ಇಲ್ಲ ಇಲ್ಲ, ಬರೀ ಮಿಲ್ಕ್ ಕುಡ್ದಿದ್ದೀವಿ ನಾವು. ಏನಕ್ಕೆ ಹಂಗಾಡೋದು ಅಂದ್ರೆ ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದಾರೆ, ಎಷ್ಟೇ ದೊಡ್ಡವರಾದ್ರೂ ಚಿಕ್ಕ ಮಕ್ಳಂಗಿರ್ಬೇಕು ಅಂತ. ಅದಕ್ಕೆ ನಾವ್ ಹಂಗಾಡೋದು.
ಮನ್ಸು ಮಗುವಿನ ತರ ಇರ್ಬೇಕು.
ಅವ್ನ್ ನೋಡು ಪಾಪು ಹೆಂಗ್ ನೋಡ್ತಾವನೆ. ಹ್ಮ್ ಗೈಸ್, ಎಷ್ಟೊಂದ್ ತಲೆ ಮಾತಾಡೋದು, ಇವಳಿಗೇನೋ ತಲೆ ಕೆಟ್ಟೋಗ್ಬಿಟ್ಟೈತೆ ಮಾತಾಡ್ತಾನೆ ಅವಳೆ.
ಇವ್ರಿಬ್ರು ಯಾಕೆ ಹಿಂಗ್ ಆಡ್ತವ್ರೆ ಅಂತ ನೋಡ್ಕೊಂಡು.
ನಾನು ಹೋಗ್ಬಿಟ್ಟು ಮಾತಾಡ್ತೀನಿ ಗೈಸ್. ಏನೋ ತಗೊಂಡಾಯ್ತು ಟಿಕೆಟ್ ತಗೊಂಡು ನಾವು ಈ ಬಸ್ಸಲ್ಲಿ ಹೋಗ್ಬೇಕು ಮೇಲ್ಗಡೆ. ಯಾಕೆ ಅಂತಂದ್ರೆ ಮೇಲ್ಗಡೆ ರೋಡ್ ತುಂಬಾ ಚಿಕ್ಕದಿರೋ ಕಾರಣ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾರೆ. ಅದು ಗೌರ್ಮೆಂಟ್ ಬಸ್ಸಲ್ಲೇ ಕರ್ಕೊಂಡು ಹೋಗೋದು, ನಾವು ಪ್ರೈವೇಟಾಗೆಲ್ಲ ಹೋಗೋದಿಕ್ಕಾಗಲ್ಲ, ಸೇಫ್ ಇರಲ್ಲ ಅಂದ್ಬಿಟ್ಟು ಬಸ್ಸಲ್ಲೇ ಹೋಗ್ತೀವಿ. ಆ ಕಡೆಯಿಂದನೂ ರಿಟರ್ನ್ ಬಸ್ಸಲ್ಲೇ.
ಒಂದ್ ಕಾಲದಲ್ಲಿ ಜಿಮ್ ಮಾಡ್ತಿರೋ ಬಾಡಿ ಇದು, ಈ ಕೆಲ್ಸಕ್ಕೆ ಸೇರಿದ್ಮೇಲೆ ಪಾಪ ಇವಳು ಅಂತ ಗುರ್ತಿಡಿಯಕ್ಕೆ ಆಗಲ್ಲ.
ಏನಿಲ್ಲ, ಗುರ್ತಿಡಿಯೋ ಮಟ್ಟಿಗೆ ಇದ್ದೀನಿ, ಅಷ್ಟೊಂದು ಲೆವೆಲ್ಗೆ ಏನಾಗಿಲ್ಲ.
ಕೆನ್ನೆ ಎಲ್ಲ ಒಳಗೊಟ್ಟೋಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್ ಇವಳಿಗೆ. ಏನ್ ಓ ಎಷ್ಟ್ ನಿನ್ನ ಏಜ್ ಎಷ್ಟು ಆಯ್ತು?
ಹೆಂಗಿದ್ರು ನಾನು ಹೆಂಗಿದ್ರು ನನ್ನ ಫ್ಯಾನ್ಸ್ ಅದೆಲ್ಲ ಬೇಡ. ಹೆಂಗಿದ್ರು ಗೈಸ್ ನೀವು ನನ್ನ ಗುರ್ತಿಡಿತೀರ, ಅದೇ ಸಾಕು ನನಗೆ, ಸಾಕು ಅದು. ಇದೇ ಬಸ್ಸು ಮೋಸ್ಟ್ ಪ್ರಾಬಬ್ಲಿ ನಾವು ಈ ಬಸ್ಸಿಗೇನೆ ಹೋಗೋದು ಅಂತ ಭಾವನೆ ಇದೆ, ನೋಡೋದ. ಏಯ್ ಪಾಪ ನಮ್ಮ ಮಾಮ ಎಲ್ಲೋದ್ರೂ ಈ ತರ ರೆಡಿಯಾಗಿ ಹಿಂಗೆ ಹಿಂಗೆ ಹಿಂಗೆಲ್ಲ ರೆಡಿ ಮಾಡ್ಕೋತಾರೆ ನೋಡಿ, ಎಷ್ಟು ಸುಂದರವಾಗಿದ್ದಾರೆ ನಮ್ಮ ಮಾವ ಅಲ್ವಾ ಮಾಮ? ನಗಿ ಅದೆಲ್ಲ ಮಾತಾಡಿ ಮಾಮ.
ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ?
ಹಾ, ಆಮೇಲೆ ಎಲ್ಲರೂ ಚೆನ್ನಾಗಿದ್ದೀವಿ.
ಇವಳು ಡೌ ಡೌರಾಣಿ ಅಂತ ಇವಳು.
ಡೌರಾಣಿ ಅಂತೆ. ಹಿಂದೆಗಡೆ ನಮ್ ಫ್ಯಾಮಿಲಿಯವ್ರು ಫುಲ್ ಕೂತಿದ್ದಾರೆ.
ಇಲ್ಲಿ ನಮ್ಮ ಪಾಪು, ಇಲ್ಲಿ ನಮ್ಮ ಪಾಪು, ಇಲ್ಲಿ ಹಾಯ್ ಏನಪ್ಪ, ಟಾಟಾ ಮಾಡ್ಬಿಡಪ್ಪ, ಟಾಟಾ ಮಾಡ್ಬಿಡಪ್ಪ, ಟಾಟಾ ಮಾಡ್ಬಿಡಪ್ಪ.
ಇವನೊಬ್ಬ ನಮ್ ಪಾಪು. ಓ ಓ ಓ ಓ
ಹಾ ಹಾ
ಎಲ್ಲರೂ ಹಾಯ್ ಮಾಡಿ, ಹಾಯ್.
ಹಾ, ಎದ್ರಿ ಎದ್ರಿ ಎದ್ರಿ. ಏ
ನಮ್ಮ ಮಮ್ಮಿಗಿರೋ ಜೋಶ ನಮ್ಗಿಲ್ಲ ಗೈಸ್. ಪಾಪ ಎಲ್ಲೈತಿದ್ವಪ್ಪ?
ಬೆಟ್ಟ ದೇವಸ್ಥಾನ ಕೈ ಮುಗಿದು ಬಿಡಪ್ಪ, ದೇವಸ್ಥಾನ ಕೈ ಮುಗಿದು ಬಿಡಪ್ಪ, ಕೈ ದೀಪ ಇಲ್ಲಿ ಕೈ ತೋರಿಸು, ಕೈ ಮುಗಿದು ಬಿಡಪ್ಪ, ಕೈ ಮುಗಿದು ಬಿಡಪ್ಪ, ಏ ಕೈ ಮುಗಿಯಪ್ಪ, ಕೈ ಮುಗಿಯಪ್ಪ, ಥೋ ಕೈ ಮುಗಿ ಜಲ್ದಿ, ಇಲ್ಲಿ ನೋಡ್ತಾರ, ಕೈ ಮುಗಿ ಮುಗಿಯಲ್ವಾ?
ಮಾಮಿ ಮಾಮಿ ಮಾಮಿ. ಅವನ್ ಮಾಮಿನೂ ಇಲ್ಲ ಏನಿಲ್ಲ, ನೋ ಇಲ್ಲ, ಹಾ ಮುಗ್ಯಲ್ಲ, ನಾಚ್ಕೋಬೇಕು ಅವನು.
ಅಲ್ಲ ಕಾರ್ ಗೀರ್ ಬಿಟ್ಟಿದ್ರೆ ಕಾರಲ್ಲೇ ಹೋಗ್ಬೋದಿತ್ತಲ್ಲ ನಾವು.
ಗೈಸ್ ಇದೇ ಬೆಟ್ಟ. ನಾವು ಇವಾಗ ಈ ಬೆಟ್ಟದ ಟಾಪಲ್ಲಿ ಹೋಗ್ಬೇಕು ಅಂದ್ರೆ ಹಿಂಗೆ ಹೋಗ್ಬೇಕು.
ದೀಪು ಇದೇನಿದು ರೆಡ್ ಲೈಟ್ ಹತ್ತದ ಉದ್ದಕ್ಕೂ
ಮಮ್ಮ ಅದು ರೆಕಾರ್ಡ್ ಆಗ್ತಿರೋದು ಮಮ್ಮ, ವಿಡಿಯೋ ರೆಕಾರ್ಡು.
ಏನಕ್ಕೆ? ಅದಲ್ಲ ದೀಪ, ಅಲ್ಲಿ
ಅದು ಗೊತ್ತಿಲ್ಲ, ಹೇಳಲ್ಲ ತಾಯಿ ಕರಳು ಅಂತ ಅಂದ್ಬಿಟ್ಟು.
ವೈಫೈಯಾ?
ಪಾಪ ನಮ್ಮ ಪಾಪು ನಮ್ಮ ಮಾವನ್ ತೊಡೆ ಹತ್ರ ಹೋಗಿದ ತಕ್ಷಣ ಮಲ್ಕೊಂಡವನೆ ನೋಡಿ, ನಿದ್ದೆನೆ ಹೋಗ್ಬಿಟ್ಟವನೆ. ಮಮ್ಮ ಏನ್ ಮಾತಾಡ್ತೀರಾ ಮಾತಾಡಿ, ಸುಮ್ನೆ ಅಲ್ಲಿ ಬಿಡೋದು. ವಾ ಜಿಪ್ಪು ಬಾಯ್ಗೆ. ನಡೀರಿ, ಸ್ಥಳ ಬಂತು. Just now we reached Himavat Gopal Swami Betta. ಬಂದಿದ್ವಿ.
ಕಾಲು ಚುಚ್ಚುತ್ತೆ.
ನೋಡಿ ಎಷ್ಟು ಕೇರ್ ಇದೆ ನಮ್ಮ ಮಮ್ಮಿಗೆ ನನ್ ಮೇಲೆ. ಏನೈತೆ ಹೇಳಿ?
ಈ ವಿಡಿಯೋ ಮಾಡಕ್ ಸಲುವಾಗಿ ನೆಲನೇ ನೋಡಲ್ಲ, ಹೋಯ್ತಾಳೆ, ಬಿದ್ರೆ ಏನ್ ಮಾಡೋದು?
ಯಾಕಂದ್ರೆ ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ಮುಖ್ಯ, ಅವ್ರಿಗೆ ನಾನು ಎಲ್ಲೆಲ್ಲಿದ್ದೀನಿ ಏನೇನ್ ಮಾಡ್ತಾ ಇದ್ದೀನಿ ಅಂತ ತೋರ್ಸೋದೇ ಮುಖ್ಯ.
ಅದಕ್ಕೆ ಬಂದೆ ಬಂದಿತ್ತು.
ಹಾಗಾಗಿ ಅಷ್ಟು ಪಣ ತೊಟ್ಕೊಂಡ್ ಮಾಡ್ತೀನಿ ನೋಡು.
ಮೊದ್ಲು ನಮ್ದು ಸೇಫ್ಟಿ ಮುಖ್ಯ. ಹೌದು.
ನಿಂದು ತಾಯಿ ನೀಡೋದಿಲ್ಲ ಹಣ. ಪಾಪ ಏನಾದ್ರೂ ಕೇಳಿಸ್ಕೊಂಡವ್ರು ಇದ್ ಯಾವ ತರ ಲೈನು ಅಂತ ಅನ್ಕೋತಾರೆ. ರಶ್ಶು ಇದೆ ಗೈಸ್, ತುಂಬಾನೇ ಇದೆ, ತೋರಿಸ್ತೀನಿ ರೀ ನಿಮ್ಗೆ. ಈ ಮಟ್ಟಿಗೆ ರಶ್ ಇದೆ.
ಬನ್ನಿ ಬನ್ನಿ, ಕ್ಯೂ ಕಂಡು ಬನ್ನಿ ಅಲ್ಲಿ.
ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಫೋರ್ ಓ ಕ್ಲಾಕ್ ಆಗಿದೆ, ಅದಕ್ಕೆ ಆ ಕಡೆ ಫುಲ್ ಕಂಪ್ಲೀಟ್ ಫಾಗ್ ಇದೆ. ಇದು ನೋಡಿ ಎಷ್ಟು ಚಂದ ಬರ್ತಾ ಇದೆ, ಬಸ್ಗಳೆಲ್ಲ ಹಿಂಗೆ ಬರೋದು, ನಾವು ಹಿಂಗೆ ಬಂದ್ವಿ ನೋಡಿ. ಮಸ್ತ್ ಇದೆ ಮಾತ್ರ ವ್ಯೂ. ಈ ಮಾ ನಾಲ್ಕು ಗಂಟೆ ಆಗಿದ್ರು ಬೆಳಗಿನ ಜಾವ ಆರು ಗಂಟೆ ತರ ಫಾಗ್ ಬೀಳ್ತೈತೆ ನೋಡಿ ಗೈಸ್ ಈ ಜಾಗದಲ್ಲಿ. ಈ ಕಡೆ ಕೇರಳ ಈ ಸೈಡಲ್ಲೆಲ್ಲ ಹಿಂಗೆ, ಊಟಿ, ಚಿಕ್ಕಮಗಳೂರು, ಮಡಿಕೇರಿ ಎಲ್ಲ ಹಿಂಗೇನೆ. ನಮ್ದು ಏನಂತಂದ್ರೆ ಯಾವ ದೇವಸ್ಥಾನಕ್ಕೆ ಹೋದ್ರುನು ಯಾಕೋ ದೇವ್ರ ದರ್ಶನ ಸಿಗ್ತಾ ಇಲ್ಲ ಅಂತ ಭಾವನೆಯಲ್ಲಿ ಬಂದಿದ್ದೀವಿ ಗೈಸ್. ಯಾಕಂದ್ರೆ ಕೃಷ್ಣನ್ಗೂ ನಮ್ನ ನೋಡಕ್ ಇಷ್ಟ ಇಲ್ಲ ಅನ್ಸುತ್ತೆ ಅಲ್ವಾ ಅಕ್ಕ? ಅದಕ್ಕೆ ಹಿಂಗ್ ಕಣ್ಣುರ್ಸ್ಕೊಂಡು ಕೃಷ್ಣ ನೀನ್ ನಮ್ ಮನದಲ್ಲಿದ್ಯಾ ಅಂತ ಅನ್ಕೊಂಡ್ ಹೋಗೋದ ಅಲ್ವಾ? ಮನದಲ್ಲೇ ಆರಾಧನೆ ಮಾಡುವ ಅಲ್ವಾ ಅಕ್ಕ?
ಹೌದು.
ಮೊದ್ಲು ಇಲ್ಲೆಲ್ಲ ಈ ತಂತಿಗಳೆಲ್ಲ ಇಟ್ಟಿರ್ಲಿಲ್ಲ ತಾನೆ, ಇವಾಗ ಮೋಸ್ಟ್ಲಿ ಮುಂದೆ ಹೋಗ್ಬಾರ್ದು ಅಂತಾನೆ ತಂತಿಗಳನ್ನ ಹಾಕ್ಬಿಟ್ಟವ್ರೆ. ಅದು ಕರೆಂಟ್ ತಂತಿನ ಹಾಕಿರೋದು. ನಾವ್ ಇವತ್ ದರ್ಶನ ಮಾಡಲ್ಲ, ತಲೆ ಕೆಡ್ಸ್ಕೊಬಿಡಿ. ಹಂಗಾಗಿ ನಿಮ್ಗೂ ದೇವ್ರನ್ನ ತೋರ್ಸಲ್ಲ, ನೀವು ಗೂಗಲ್ ಅಲ್ಲಿ ನೋಡ್ಕೊಳ್ಳಿ ಅಷ್ಟೇ ದೇವ್ರನ್ನ. ಗೈಸ್ ದರ್ಶನಕ್ಕೆ ಹೋಗಕ್ಕಾಗಲ್ಲ, ರಶ್ ಇದೆ ಅಂತಂದ್ರು ಪಾಪ ನಮ್ಮ ಫ್ಯಾಮಿಲಿಯವರು ಬಂದಿರೋದೇ ಇಷ್ಟ್ ದೂರ ಅಪರೂಪಕ್ಕೆ ಹೋಗೇ ಹೋಗದ ಅಂತ ನಿಲ್ಸಿದ್ದಾರೆ. ಆದ ಕಾರಣಕ್ಕೆ ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ.
ತುಂಬಾ ಚಳಿ, ಅದಕ್ಕೋಸ್ಕರ ನಾನು ಇದೇ ತರ ನಿಂತ್ಕೊಂಡಿದ್ದೀನಿ.
ಇಲ್ಲಾಂದ್ರೆ ಯಾವ ತರ ನಿಂತ್ಕೊತಾ ಇದೆ?
ದುಪ್ಪ ದುಪ್ಪಟ ಹಾಕತೀನಿ ಅಂತಂದ್ರೆ ಬೇಡ ಅಂತ ಕಿತ್ತಾಕಿದಾಳೆ ಅವಳು.
ಇಲ್ಲ ಅಯ್ಯೋ ನಮ್ ಕೂದ್ಲು. ಇಲ್ಲ ಅಂದ್ರೆ ಯಾವ ತರ ನಿಂತ್ಕೊತಾ ಇದೆ ಹೇಳು ಒಂಚೂರು. ಭಾವನ ಸೈಡಲ್ಲಿ ಬರ್ತಾರೆ, ಬನ್ನಿ ಬಾವ.
ಈ ತರ ನಿಂತ್ಕೊತಾ ಇದೆ, ಈ ತರ.
ಹೇ ಸಾ ಏನೋ ಹೇಳ್ತಿದ್ದೆ ಬಿಡು. ಹಾ ಇವಳು ನೋಡಿ ಕಾಣಿಸಿದ್ಯಾ ಗೈಸ್? ಇದು ಮಾಡಿದ್ದು ವ್ಲಾಗ್ಗೋಸ್ಕರ, ನಿಮ್ಗೋಸ್ಕರ, ನನಗೋಸ್ಕರ ಅಷ್ಟೇ ಗೈಸ್. ಕೊನೆಗೂನು ದೇವಸ್ಥಾನದ ಹತ್ತತ್ರ ಬಂದೇ ಬಿಟ್ವಿ ಒಳಗಡೆ. ನಮ್ಮ ಮಮ್ಮಿ ತರ ಸವಾಸ ಮಾಡಿ, ಅಂದ್ರೆ ನಿಮ್ಮ ಮುಂದಿರು ಇದೇ ತರ ದೂರದಿಂದ ಬಂದಿರ್ತೀವಿ, ಸೊ ದರ್ಶನ ಮಾಡ್ಕೊಂಡೆ ಹೋಗದ ಅಂತ ಅನ್ಬಿಟ್ಟು ಕರೆಸ್ತಾರೆ ನೋಡಿ. ಕ್ಯಾಮ್ರಾ ನೋಡಿ, ಹತ್ರ ಹೋದಾಗ ಏನು ಮಾತಾಡಲ್ಲ, ಹಿಂಗ್ ನಿಂತ್ಕೊಬಿಡೋದು. ಕ್ಯಾಮ್
ಚಳಿಲಿ ನಡಕ್ತಾ ನಡಕ್ತಾ ಇದೀನಿ.
ಹಾ
ಇವಳಿಗೆ ಏನೋ ಗೊತ್ತಾಗಲ್ಲ ಚಳಿ, ನಂಗೆ ಚಳಿ ನೋಡಿ ಎಷ್ಟು.
ನಿಂಗೆ ಚಳಿ, ನಾನು ಬೆಚ್ಚಗಿರೋ ಮಗಳಿದ್ದೀನಲ್ಲ ನಾನು, ಅದಕ್ಕೆ ಹಿಂಗ್ ತಪ್ಪು.
ಪಾಪು ಪಾಪು ಬಾಯ್ಲಿ ಪಾಪು.
ಕೊನೆಗೂ ಹತ್ತತ್ರ ತಲುಪಿಟ್ವಿ ಗೈಸ್. ಒಳಗಡೆ ಕ್ಯಾಮ್ರಾ ಅಲೋ ಇದೆಯಾ ಅಥವಾ ರಿಸ್ಟ್ರಿಕ್ಷನ್ ಇದೆಯಾ ಒಂದು ಗೊತ್ತಿಲ್ಲ. If in case ರಿಸ್ಟ್ರಿಕ್ಷನ್ ಇತ್ತು ಅಂದ್ರೆ ದೇವಸ್ಥಾನದ ಒಳಗಡೆ ತೋರ್ಸಕ್ ಆಗಲ್ಲ, ಅಲೋ ಇತ್ತು ಅಂದ್ರೆ ಆರಾಮ್ಸಾಗ್ ತೋರಿಸ್ತೀನಿ ನಾನು ನಿಮ್ಗೆ.
ಏನು ಈ ದೊಡ್ಡ ಬಸ್ಸು?
ಅಂತೂ ಇಂತೂ ಒಳಗಡೆ ಹೋಯ್ತಾ ಇದೀವಿ.
ಅಲ್ಲ, ನಾವು ಮೈಸೂರಿಂದ ಬಂದಿದೀವಿ ಅಂತ ಸ್ವಲ್ಪ ಊಟ ಇಡ್ಬೇಕಲ್ವ ಇವ್ರು, ಹೊಟ್ಟೆ ಹಸಿತೈತೆ.
ಹಿಮ ಮಾತ್ರ ಸಕ್ಕದಾಗ್ ಬೀಳ್ತೈತೆ. ಏನಕ್ಕೆ ಹಿಮವದ್ ಗೋಪಾಲ ಸ್ವಾಮಿ ಅಂತ ಹೆಸರಿಟ್ಟವ್ರೆ ಅಂತ ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ. ಅಷ್ಟ್ರ ಮಟ್ಟಿಗೆ ಹಿಮ, ಫಾಗು ಎಲ್ಲ ಬೀಳ್ತೈತೆ. ಏ, ಬನ್ನಿ ಬಾವ. ಇದು ಮಧ್ಯಾಹ್ನ ಟೈಮ್ ಬಂದ್ರೆ ನಿಮ್ಗೆ ಇಲ್ಲೇ ಪ್ರಸಾದ ಕೊಡ್ತಾರೆ, ತಿನ್ಕೊಂಡು ಇಲ್ಲಿಂದ ಎಕ್ಸಿಟ್ ಆಗ್ಬೋದು. ಇಲ್ಲ ಅಂದ್ರೆ ವಾಪಸ್ ಈಗ ಹೆಂಗ್ ಬಂದ್ವಿ ಹಂಗೆ ಹಿಂಗ್ ವಾಪಸ್ ಹೋಗ್ಬೋದು. ಗೈಸ್ ಒಳಗಡೆ ನಿಜ ಫೋನ್ ಅಲೋ ಇಲ್ಲ ಅನ್ಸುತ್ತೆ, ಹಂಗಾಗಿ ಇಲ್ಲೇ ಕೃಷ್ಣನ ನೋಡ್ಕೊಳ್ಳಿ, ಇಲ್ಲೇ ಹೋಗಳಿ ಕೈನ. ಕೃಷ್ಣ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ತಾನೆ, ನಿಮ್ಗೂ ಒಳ್ಳೇದ್ ಮಾಡ್ತಾನೆ. ತಗೊಂಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲೇ ಹಾಕಿದ್ದಾರೆ ಮೊಬೈಲ್ ರಿಸ್ಟ್ರಿಕ್ಷನ್ ಝೋನ್ ಅಂತ ಅನ್ಬಿಟ್ಟು, ಆದ್ರೂ ಮಾಡ್ತಿದ್ದೀನಿ. ಬಟ್ ಒಳಗಡೆ ಹೋಗಕ್ ಆಗಲ್ಲ, ಇಷ್ಟೇ ಲಾಸ್ಟ್ ಮಾಡ್ತಾ ಇದೀನಿ, ಆಚೆ ಸಿಗ್ತೀನಿ ಮತ್ತೆ.
ಆನೆ ಕಾಣಿಸ್ತಾ ಅಲ್ಲಿ?
ಗೈಸ್ ವ್ಯೂ ಈ ತರ ಇದೆ.
ಆನೆ ಅಲ್ಲೇ, ಆನೆ ಕಾಣಿಸ್ತಾ ಅಲ್ಲೇ?
ಎಲ್ಲಿ ಗುರು ನನಗ್ ಕಣ್ ಕಾಣಿಸ್ತಲ್ವಾ ಅಂತ.
ಬಾ ಗುರು, ಅಲ್ಲಿ ಮೂವ್ಮೆಂಟ್ ಮಾಡ್ತಾವ ಅಲ್ಲಿ.
ಆ ಏ ಏ ಏ ಕಾಣಿಸ್ತು ಕಾಣಿಸ್ತು ಗೈಸ್. ಫೋನಲ್ಲಿ ಕಾಣಿಸ್ತೈತಾ ಇಲ್ವಾ ನನಗ್ ಗೊತ್ತಿಲ್ಲ, ಬಟ್ ನೋಡಿ ಆ ಅಲ್ಲಿ ಸಿಗ್ತಾ ಇದೆ.
ಅದಕ್ಕೆ ನಮ್ಮ ಅಮ್ಮ
ಆ ಜಾಗದಲ್ಲಿ ಇದೆ. ಆ ಜಾಗದಲ್ಲಿ ನೀವು ಕರೆಕ್ಟ್ ಆಗಿ ದುರ್ಬೀನ್ ಹಾಕ ನೋಡಿದ್ರೆ ನಿಮ್ಗೆ ಆನೆ ಕಾಣಿಸುತ್ತೆ. ಮೂವ್ಮೆಂಟ್ ಮಾಡ್ತಾ ಇದೆ ಅದು. ಲಾಸ್ಟ್ ಟೈಮ್ ಬಂದಿದ್ದಾಗ ಹತ್ರದಲ್ಲೇ ಇತ್ತು ಆನೆ, ಬಟ್ ಇವ ಇವತ್ತು ಸ್ವಲ್ಪ ಲೇಟ್ ಆಗಿ ಬಂದಿದೆ. ದರ್ಶನ ಏನೋ ಆಯ್ತು ಚೆನ್ನಾಗೇನೆ. ನಾನ್ ನೆಮ್ಮದಿಯಾಗಿ ಬೇಡ್ಕೊಂಡೆ ಕಣಪ್ಪ ಕೃಷ್ಣನ ಹತ್ರ, ಲಾರ್ಡ್ ಕೃಷ್ಣ ಹತ್ರ. ಈಗ ನಾವ್ ಹೇಗೇನ್ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಅನ್ಬಿಟ್ಟು ವಾಪಸ್ಸು ಇದೇ ಬಸ್ಸಲ್ಲೇ ಹೋಯ್ತಾ ಇದೀವಿ ಅಲ್ವಾ. ಎಲ್ಲೋದ್ರು ನಮ್ ಮಾಮ ಇದನ್ ವ್ಲಾಗ್ ವ್ಲಾಗ್ ಅಂತ ಹಿಡ್ಕತಾಳೆ ಅಂತ ಬೈತಾ ಇರ್ತದೆ ನಮ್ಮ ಮಾಮ. ಅಲ್ಲಿ ಹೋಗಿ ನಿಂತ್ಬಿಟ್ಟವ್ರು ಆಲ್ರೆಡಿ. ಸೊ ನಾವು ಇವಾಗ ಹೋಗ್ಲಿಲ್ಲ ಅಂದ್ರೆ ಆ ಕಡೆಯಿಂದ ಜೋಡಲ್ ಬೀಸ್ಬೋದು ನಮ್ಗೆ ಅಲ್ವಾ ಮಮ್ಮಿ? ಇವ್ರಿಗೆ ಯಾರಿಗೂ ಬೀಸಲ್ಲ, ನನ್ಗೆ ಬೀಸ್ಬೋದು. ಅದಕ್ಕೆ ಹೋಗ್ತೀನಿ, ಮತ್ತೆ ಸಿಗ್ತೀನಿ. ಈ ಫಾಗ್ಗೆ ಸೂರ್ಯ ಸೂರ್ಯನ್ ತರಾನೇ ಕಾಣಿಸ್ತಾ ಇಲ್ಲ, ಚಂದ್ರನ ತರ ಕಾಣಿಸ್ತೈತೆ ಇಷ್ಟ್ರ ಮಟ್ಟಿಗೆ ಹಿಮ. ದಯವಿಟ್ಟು ಗೈಸ್, ನೀವೇನಾದ್ರೂ ಸಂಜೆ ಟೈಮಲ್ಲಿ ಬರ್ತೀನಿ ಅಂತಂದ್ರೆ ನೀಟಾಗಿ ಕವರ್ ಆಗ್ಬಿಟ್ಟು ಬನ್ನಿ, ಇಲ್ಲ ನಮ್ ತರ ಅಂತ ನಡಗ್ಬೇಕಾಗುತ್ತೆ. ಇಲ್ಲೆಲ್ಲರೂ ನಡುಗ್ತವ್ರೆ ನೋಡಿ, ಹಿಂಗೆ ಅಂತ ನಡುಗ್ತವ್ರೆ, ಹಿಂಗ್ ನಡಗ್ಬೇಕಾಗುತ್ತೆ. ಬಸ್ ಸಿಕ್ತು, ಈಗ ಕೆಳಗಡೆ ಹೋಗ್ಬಿಟ್ಟು ಕಾರ್ ಹತ್ಕೊಂಡು ಮನೆಗೆ ಪಯಣ ಸಾಗ್ಸದ. ಕಾರಲ್ಲಿ ಏನಾರು ಎಂಟರ್ಟೈನ್ಮೆಂಟ್ ಇದ್ರೆ ತೋರಿಸ್ತೀನಿ. ಪಾಪು ಇಲ್ಲಿ ಯಾರಿದು ಅಂತ ನೋಡ್ತವನೆ ಇವನು. ಏನ್ ಇವಳು ಯಾವಾಗ್ಲೂ ನಿಂಗೆ ಹಿಡ್ಕತಾಳಲ್ಲ, ಏನ್ ಮಾಡ್ತಿರ್ಬೋದು ಇವಳು ಅಂತ ಅವ್ನ್ ಮೈಂಡ್ ವಾಯ್ಸ್ಗಳು ಇದೇ ಬಂದಿರುತ್ತೆ ಗೈಸ್, ಬೇರೆ ಏನೋ ಬಂದಿರಲ್ಲ. ಮಾತಾಡಂಗಿದ್ದಿದ್ರೆ ಬೈದಿರ್ತಿದ್ದ ನನ್ಗೆ, ಬಟ್ ಮಾತಾಡಲ್ಲ ಅವನು. ಸಿಗ್ತೀನಿ. ಆನೆ ಆನೆ ಗೈ ಗೈಸ್, ಪಾಪ ನಮ್ಮ ಇತನ್ಗೆ ಅಲ್ಲಿ ಹಿಮ ತಡಿಯಕ್ಕಾಗ್ದೆ ತಲೆಯಲ್ಲಿರೋ ಮೆದ್ಲು ಆಚೆ ಬಂದು ನೋಯ್ತಾ ಇದೆಯಂತೆ. ಅದಕ್ಕೆ ಆ ಖುಷಿಗೆ ನಮ್ ಭಾವ ನಮ್ಗೆ ತಿಂಡಿ ಕೊಡಿಸ್ತಾರಂತೆ.
ಜೋಳ ತಿಂತೀರಾ?
ಭಾವ ತಿಂಡಿ ಕೊಡಿಸ್ತೀರಂತೆ ನೀವು.
ಹಾ, ಆಯ್ತು ನಡಿ.
ನಮ್ ಭಾವನ ತಾಯಿ ಗುಣ ಕಣಪ್ಪ. ಕೊಡ್ಸ್ತಾರಂತೆ. ಕೊಡ್ಸ್ಬಿಟ್ಟು ತಿನ್ಕೊಂಡು ನಾವು ಕಾರ್ ಹತ್ತಕ್ ಹೋಗೋದ ಗೈಸ್. ಚಳಿಲ್ ಬಂದಿರ್ತೀರಾ, ಚಳಿಲ್ ಬಂದ್ಬಿಟ್ಟು ಈ ತರ ಚುರ್ಮುರಿ ತಿನ್ನಿ. ತರ್ಸಿ ಬಾವ. ಹಾ, ಮೀಡಿಯಂ ಖಾರ ಹಿಂಗೆ. ಅವಾಗ ಒಂಥರ ಫೀಲ್ ಚೆನ್ನಾಗ್ ಅನ್ಸುತ್ತೆ ಅಲ್ವಾ ಬಾವ? ಹೆಂಗ್ ಅನ್ಸ್ತಿದೆ ಫೀಲು? ಕಾರ್ ಕಾರ್ವಾಗಿ ಮಳೆ ಬತ್ತೈತಾ? ಇಲ್ಲ. ಹ್ಮ್ ಹಿಂಗೆ ತಿನ್ಕೊಂಡು ನೆಮ್ಮದಿಯಾಗಿ ಕಾರಲ್ಲಿ, ಅಲ್ಲಿ ನಮ್ ಕಾರ್ ನಿಂತೈತೆ, ಹತ್ಕೊಂಡು ಹೋಗ್ಬಿಡೋದ. ನನ್ ಚುರ್ಮುರಿ ನೋಡಿ, ನಿಪ್ಪಿಟ್ಟು ಹಾಕ್ಸಿದ್ರೆ ಎಕ್ಸ್ಟ್ರಾ ಚೆನ್ನಾಗಿರುತ್ತೆ ಅನ್ಬಿಟ್ಟು ನಿಪ್ಪಿಟ್ಟು ಹಾಕ್ಸ್ಕೊ ತಿಂತಿದ್ದೀನಿ. ನಮ್ ಭಾವ ನಾನು ಹಾಕ್ಸಿರೋ ಇದಕ್ಕೆ ನಂಗೂ ಕೊಡು ಅನ್ಬಿಟ್ಟು ಅರ್ಧ ತಗೋತಾರೆ.
ಹೌದಾ?
ನಾವಿವಾಗ ಮೈಸೂರಿಗೆ ಹೋಗ್ತಾ ಇದೀವಿ. ಎಲ್ಲರೂ ಆಲ್ಮೋಸ್ಟ್ ಟಯರ್ಡ್ ಆಗ್ಬಿಟ್ಟವ್ರೆ. ಆ ಕಾರಣದಿಂದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. Subscribe my YouTube channel. Tata, bye bye. ಎಲ್ಲ ಟಾಟಾ ಮಾಡ್ಬಿಡಿ. ನೋಡಿ, ಇವ್ರು ಟಾಟಾ ಮಾಡೋದ್ರಲ್ಲೇ ಗೊತ್ತಾಗ್ತೈತೆ ಎಷ್ಟ್ರ ಮಟ್ಟಿಗೆ ಇದಾಗೋರೆ. ಇರಿ ದೊಡ್ಡ, ಎಲ್ಲರಿಗೂ ತೋರಿಸ್ತೀನಿ, ಇವಾಗ ಮಾಡಿ. ಹಾ, ಇವ್ರು ಟಾಟಾ ಮಾಡೋದ್ರಲ್ಲೇ ಗೊತ್ತಾಗ್ತಿದೆ ಎಷ್ಟ್ರ ಮಟ್ಟಿಗೆ ಟಯರ್ಡ್ ಆಗಿದ್ದಾರೆ ಅಂತ. ನಾನು ಒಬ್ಳೇ ನೋಡಿ ಖುಷಿ ಖುಷಿಯಾಗಿ ನಿಮ್ಗೆ ಎಂಡಿಂಗ್ ಕೊಡೋದು. ಟಾಟಾ, ಬಾಯ್ ಬಾಯ್.